ವೀಕ್ಷಕರೇ, ಇವತ್ತು ನಾನು ಮೈಸೂರಿನಲ್ಲಿದ್ದೇನೆ. ಮೈಸೂರಿನಲ್ಲಿ ಒಬ್ಬರು ವಿಶೇಷ ಮಹಿಳಾ ಉದ್ಯಮಿಯೊಂದಿಗೆ ಒಂದು ಸಂವಾದ ಮಾಡಲಿಕ್ಕೆ ಬಂದಿದ್ದೇನೆ. ಅವರು ಚೇತನಾ ಭಟ್ ಅವರು. ಫ್ಯಾಷನ್ ಜುವೆಲರಿಯಲ್ಲಿ ಮೈಸೂರು ಮತ್ತು ಕರ್ನಾಟಕಾದ್ಯಂತ ತನ್ನದೇ ಆದಂಥ ಒಂದು ವಿಶೇಷ ಹೆಸರು ಮಾಡಿರುವಂತಹ ಚೇತನಾ ಭಟ್ ಅವರಿಗೊಂದು ಸಂವಾದ ಮಾಡಲಿಕ್ಕೆ ಬನ್ನಿ. Welcome to you, madam. Chetana Bhat ಅವರು ಫ್ಯಾಷನ್ ಜುವೆಲರಿ ಮತ್ತು ಮೈಸೂರು ಸಿಲ್ಕ್ ಸಾರಿಗಳಲ್ಲಿ ಸ್ವಸ್ತಿಕ್ ಫ್ಯಾಷನ್ಸ್ ಅಂತ ಹೇಳಿ ಹೆಸರುವಾಸಿಯಾದಂತಹ ಬ್ರ್ಯಾಂಡ್. ಸೊ ಮೇಡಮ್, ನಿಮಗೆ ಈ ಉದ್ಯಮ ಪ್ರಾರಂಭ ಮಾಡಲಿಕ್ಕೆ ಏನು ಮೋಟಿವೇಶನ್, ತಾವು ಏನು ಇನ್ಸ್ಪಿರೇಷನ್ ನಿಮಗೆ ಪ್ರಾರಂಭ ಮಾಡಲಿಕ್ಕೆ?
ಸರ್, ನನಗೆ ನಾನು ವಿದ್ಯಾರ್ಥಿ ಆಗಿದ್ದಾಗಿಂದ ಈ ಫ್ಯಾಷನ್ ಬಗ್ಗೆ ತುಂಬ ಒಲವಿತ್ತು. ಆದರೆ ನಾವು ಓದೋ ಟೈಮಲ್ಲಿ ನಮಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಎಲ್ಲ ನಾವಿರೋ ಜಾಗದಲ್ಲಿ ಸಿಗ್ತಾ ಇರಲಿಲ್ಲ. ಹಾಗಾಗಿ ಆ ಕನಸನ್ನು ನಾನು ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ತುಂಬ ಬೇರೆ ಬೇರೆ ಸಂಸ್ಥೆಗಳೆಲ್ಲ ಕೆಲಸ ಮಾಡಿದೆ. ಬಟ್ ಈ ಫ್ಯಾಷನ್ ಬಗ್ಗೆ ನನಗೆ ಯಾವಾಗಲೂ ಒಂದು ಸೆಳೆತ ಇತ್ತು. ಒಂದು ಸುಮಾರು ವರ್ಷಗಳಾದಮೇಲೆ ನಾನು ಕೆಲಸ ಬಿಟ್ಟು ಇದೇ ಕೆಲಸವನ್ನು ಮತ್ತು ನಂದು ನನಗೆ ಏನು ಇಷ್ಟ ಆಯಿತೋ ಅದನ್ನೇ ಮಾಡೋಕ್ಕೆ ಶುರು ಮಾಡಿದೆ.
ಸೊ ನಿಮ್ಮ ಜುವೆಲರೀಸಲ್ಲಿ ಈಗ ಎಷ್ಟು ವೆರೈಟಿಯ ಫ್ಯಾಷನ್ ಜುವೆಲರಿ ಇದೆ ನಿಮ್ಮ ಹತ್ರ ಈಗ?
ಸರ್, ವೆರೈಟೀಸು ಪ್ರತಿ ದಿನವೂ ಹೊಸ ಹೊಸದು ಬರ್ತಾನೇ ಇದೆ. ಆಲ್ಮೋಸ್ಟು 300 to 500 varieties ನಮ್ಮ ಹತ್ರ ಇದೆ.
ಸೊ ಈಗ ಫ್ಯಾಷನ್ ಜುವೆಲರಿ ಅಂತ ಹೇಳ್ತೀರಿ, ನಿಮ್ಮ ಗ್ರಾಹಕರು ಯಾರು, ಯಾವ ವರ್ಗದ ಗ್ರಾಹಕರು ಬರ್ತಾರೆ ನಿಮಗೆ?
ಸರ್, ನಮ್ಮದು ಪ್ಯೂರ್ಲಿ ಲೇಡೀಸ್ ಇದೆ ಜಾಸ್ತಿ. ಕಾಲೇಜ್ ಸ್ಟೂಡೆಂಟ್ಸು, ಎಂಪ್ಲಾಯೀಸು. ಇವಾಗ ಫ್ಯಾಷನ್ ಜ್ಯುವೆಲರಿ ಹೇಗಾಗಿದೆ ಅಂದರೆ ಯೂಸ್ ಆ್ಯಂಡ್ ಥ್ರೋ ಥರ ಆಗಿಬಿಟ್ಟಿದೆ. ಏನಂತಂದರೆ ಇವಾಗ ಚಿನ್ನದ ರೇಟು ತುಂಬ <laughs> ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಇದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಇದರಲ್ಲಿ ದಿನ ದಿನ ಹೊಸ ಹೊಸ ಫ್ಯಾಷನ್ನು ಹೊಸದು ಬರ್ತಾನೇ ಇದೆ. ಆದ್ದರಿಂದ ಎಲ್ಲ ಲೇಡೀಸು, ಚಿಕ್ಕವರು ಮಕ್ಕಳಿಂದ ಹಿಡಿದು ತುಂಬ ಹಿರಿಯರವರೆಗೂ ನಮಗೆ ಗ್ರಾಹಕರಿದ್ದಾರೆ.
ಈ ಬಿಸ್ನೆಸ್, ಅದರಲ್ಲೂ ಸಹ ಮಹಿಳೆಯರಿಗೆ ಬಿಸ್ನೆಸ್ ಅಂತ ಹೇಳಿದರೆ ಒಂದು ಸವಾಲೇ. ಇದಕ್ಕೊಂದು ಮೈಂಡ್ ಸೆಟ್ ಬೇಕು. ತಾವು ಏನೆಲ್ಲ ಅಭ್ಯಾಸ ಮಾಡ್ತೀರಿ ಮೈಂಡ್ ಸೆಟ್ ಪಡಿಲಿಕ್ಕೆ?
ಸರ್, ಮೈಂಡ್ ಸೆಟ್ ಪಡೀಲಿಕ್ಕೆ ಮುಂಚೆ ನನಗೆ ತುಂಬ ಸವಾಲಾಗಿತ್ತು. ನಾನು ಯಾವಾಗ ಈ ಬಿಸ್ನೆಸ್ ಶುರು ಮಾಡಿದಾಗ ಇದು ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಏನಂತಂದರೆ ತುಂಬ ತಾಳ್ಮೆ ಬೇಕು ಇದರಲ್ಲಿ ಮೊದಲನೇದಾಗಿ. ಅದರಲ್ಲೂ ಈ ಹೆಂಗಸರ ಜೊತೆ ಇದು ಅವರು ತುಂಬ ವೆರೈಟೀಸ್ ಕೇಳ್ತಾರೆ. ತುಂಬ ಕೆಲವರು ತುಂಬ ನೋಡ್ತಾರೆ, ಕೊನೆಗೆ ಯಾವುದೇ ವ್ಯವಹಾರಗಳು ಯಾವುದೇ ಇದೇ ಕೊಡಲ್ಲ, ಬಿಸ್ನೆಸ್ ಕೊಡದೆ ಹಾಗೆ ಹೋಗ್ತಾರೆ. ಅಂಥ ಟೈಮಲ್ಲಿ ನಾವು ತುಂಬ ತಾಳ್ಮೆಯಿಂದ ಇರಬೇಕು. ಒಂದು ಆ ತಾಳ್ಮೆ ಒಂದೊಂದು ಸತಿ ನಮಗೆ ಇದಾಗತ್ತೆ. ತುಂಬ ಬಿಸ್ನೆಸ್ ಆಗದೇ ಇದ್ದಾಗ ಕೆಲವರು ತುಂಬ ಕಿರಿಕಿರಿ ಮಾಡುವಂಥ ಇದು ಬರುತ್ತೆ. ಅಂಥ ಟೈಮಲ್ಲಿ ನಮ್ಮ ಮಾನಸಿಕ ಒಂದು ಇದನ್ನು ನಾವು ಒಂದೇ ಥರ ನಗುಮುಖನ ಇಟ್ಕೊಂಡಿರಬೇಕು. ಅದನ್ನು ನಾನು ಮಿರಾಕಲ್ ಮಾರ್ನಿಂಗಿಂದನೇ ಕಲ್ತಿರೋದು ಸರ್. ಅಂದರೆ ಆ ಧ್ಯಾನ, ಇದು ಎಲ್ಲ ಥರಲ್ಲೂ ಸ್ಥಿರತೆಯನ್ನು ನಾವು ಹೇಗೆ ಇದು ಮಾಡಬೇಕು, ಸ್ಥಿರತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ನಾನು ಮಿರಾಕಲ್ ಮಾರ್ನಿಂಗಿಂದನೇ ಕಲ್ತಿದ್ದು ಸರ್.
ಒಂದು ಬಿಸ್ನೆಸ್ ನಡೆಸೋದಂತ ಹೇಳಿದರೆ ನಿಮ್ಮ ಹತ್ರ ಆಗ ತಾನೇ ಹೇಳಿದಾಗೆ ಒಂದು ಸವಾಲು ಅಂತ ಹೇಳಿ, ಈ ಮಹಿಳೆ ಬಿಸ್ನೆಸ್ ಮಾಡಬೇಕಂತಾದರೆ ಫ್ಯಾಮಿಲಿ ಸಪೋರ್ಟ್ ಬೇಕು. ನಿಮ್ಮ ಪರಿವಾರದಿಂದ ಯಾರೆಲ್ಲ ಹೇಗೆಲ್ಲ ಸಪೋರ್ಟ್ ಮಾಡ್ತಾರೆ?
ಸರ್, ಪರಿವಾರದಿಂದ ಹಿರಿಯರಿಂದ ಬರಬೇಕು ಅಂತಂದರೆ ನಮ್ಮಮ್ಮ ಮೊದಲನೇ ನನಗೆ ಗಿರಾಕಿನೇ ಅವರು. ಅಂದರೆ ಅವರು ಈ ಥರ ಸ್ಯಾರೀಸು ಅಂತ, ಸೊ ಆ ಏಜ್ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಂತ ನನಗೆ ಅರ್ಥ ಆಗುತ್ತೆ. ಸೊ ಅವರ ಫ್ರೆಂಡ್ಸು ಅವ್ರಿಗೆಲ್ಲ ಅವರು ತುಂಬ ಇದು ಮಾಡಿಕೊಡ್ತಾರೆ. ನಮ್ಮಮ್ಮನೂ ಸೋಷಿಯಲ್ ಇದಾಗಿರೋದ್ರಿಂದ, ಅವರು ಲೇಖಕಿ ಆಗಿರೋದ್ರಿಂದ ಅವ್ರದ್ದು ತುಂಬ ದೊಡ್ಡ ಗ್ರೂಪ್ ಇದೆ. ಸೊ ಅವರೆಲ್ಲ ನನಗೆ ಗ್ರಾಹಕರೇ. ಹಾಗೆ ನನ್ನ ಮಗಳು ಅಷ್ಟೇ, ಮಗಳು ಹೊಸ ಟ್ರೆಂಡ್ ಏನಿದೆ ಇವಾಗ, ಏನು ಫ್ಯಾಷನ್ನು ತುಂಬ ಚಾಲ್ತಿಯಲ್ಲಿದೆ, ಅದನ್ನೆಲ್ಲ ನನಗೆ ತೋರಿಸ್ತಾಳೆ. ಸೊ ಅವಳಿಂದನೂ ನನಗೆ ಒಳ್ಳೆಯ ಇದಿದೆ. ನನ್ನ ಹಸ್ಬೆಂಡು ಅಷ್ಟೇ, ಅವರು ನನ್ನ ಕೆಲಸದಲ್ಲಿ ಅಂಗಡಿಯಲ್ಲಿ ತುಂಬ ನನಗೆ ಹೆಲ್ಪ್ ಮಾಡ್ತಾರೆ. ಹೀಗೆ ನನಗೆ ನನ್ನ ಫ್ರೆಂಡ್ಸು ತುಂಬ, ಎಲ್ಲರಿಗಿಂತ ಹೆಚ್ಚಾಗಿ ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸ್, ಮುಂಚೆ ನಾನು ವರ್ಕ್ ಮಾಡ್ತಾ ಇರೋ ಕಡೆ ಇದ್ದ ಅಂಥ ಕೊಲೀಗ್ಸ್ ಎಲ್ಲ ನನ್ನ ಗ್ರಾಹಕರೇ. ಸೊ ಎಲ್ಲರಿಂದನೂ ನನಗೆ ಒಳ್ಳೆಯ ಒಂದು ಇಂಟ್ರ್ಯಾಕ್ಷನ್ ಇದೆ.
ನಿಮ್ಮ ಬಿಸ್ನೆಸ್ನಲ್ಲಿ ಗ್ರಾಹಕರು ಬರಬೇಕಂತಾದರೆ, ಉತ್ತಮ ಗ್ರಾಹಕರು ಬರಬೇಕಂತಾದರೆ ಏನು ಮಾಡ್ತೀರಿ ತಾವು?
ಸರ್, ಇವಾಗ ಇರೋದು ಸೋಷಿಯಲ್ ಮೀಡಿಯಾ ಒಂದು ಸ್ಟ್ರಾಂಗ್ ಪ್ಲ್ಯಾಟ್ಫಾರ್ಮು. ಸೊ ನಾವು ಸೋಷಿಯಲ್ ಮೀಡಿಯಾದಲ್ಲೇ ಜಾಸ್ತಿ ಇದು ಮಾಡ್ಕೊಳ್ಳೋದು. ಸೊ ನನ್ನ ಎಷ್ಟೋ ಒಂದು ಗ್ರಾಹಕರನ್ನ ನಾನು ನೋಡೇ ಇಲ್ಲ. ನನಗೆ ಕರ್ನಾಟಕ, ಇನ್ನು ಆಂಧ್ರ ಪ್ರದೇಶ, ತಮಿಳ್ನಾಡಲ್ಲಿ ಕೂಡ ನನ್ನ ಗ್ರಾಹಕರಿದ್ದಾರೆ. ಅವರು ಫಸ್ಟು ನಾವು ನಮ್ಮ ವಿಶ್ವಾಸನ ನಾವು ಗಟ್ಟಿ ಮಾಡ್ಕೊಳ್ಬೇಕು. ಒಂದು ಸರ್ತಿ ತೊಗೊಂಡು ನಾವೇನೋ ಕಳಪೆ ಇದನ್ನು ಕಳಿಸಿ ಅದಕ್ಕೆ ಜಾಸ್ತಿ ಪ್ರೈಸ್ ತೊಗೊಂಡು ಎಲ್ಲ ಮಾಡಿದರೆ ಅದರಿಂದ ಖಂಡಿತ ನಮಗೆ ಅದು ಇನ್ನು ಏಳಿಗೆ ಬರಲ್ಲ. ಅವರು ವಿಶ್ವಾಸ ಮೊದಲನೇದು. ಸೊ ಅದೇ ನಂದು ಸೂತ್ರ.
ತಾವು ಆನ್ಲೈನಲ್ಲಿ ನಿಮ್ಮ ಫ್ಯಾಷನ್ ಜ್ಯುವೆಲರಿ ಕೊಡ್ತೀರಿ, ಆನ್ಲೈನಲ್ಲಿ ತಾವು ಸಾರಿಗಳನ್ನು ಕೊಡ್ತೀರಿ. ಕಸ್ಟಮರ್ ಮೆಂಟಾಲಿಟಿ ಹೇಗೆ ಇರುತ್ತೆ? ಅದು ಅವರ ಉತ್ತಮ ಪ್ರಾಡಕ್ಟ್ ತಗೊಳ್ಳಿಕ್ಕೆ ಬಯಸ್ತಾರಾ ಅಥವಾ ಕಡಿಮೆದು ತಗೊಳ್ಳಿಕ್ಕೆ ಬಯಸ್ತಾರಾ ಅಥವಾ ಮಧ್ಯಮದವರು ತಗೊಳ್ಳಿಕ್ಕೆ ಬಯಸ್ತಾರಾ? ಹೇಗಿರ್ತಾರೆ ನಿಮ್ಮ ಕಸ್ಟಮರ್ಸ್?
ಸರ್, ಕಸ್ಟಮರ್ಸು ಎಲ್ಲ ಥರನೂ ಇರ್ತಾರೆ. ಅಂದರೆ ಅವ್ರವ್ರು ಈಗ ಕೆಲವ್ರಿಗೆ ಒಂದೊಂದು ಸಂದರ್ಭದಲ್ಲಿ ಅವ್ರಿಗೆ ಕಮ್ಮಿ ಇದು ಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಈಗ ಪ್ಯೂರ್ ಸಿಲ್ಕ್ ಎಲ್ಲ ಅಂತ ಸ್ವಲ್ಪ ಎಕ್ಸ್ಪೆನ್ಸಿವ್. ಸೊ ಕೆಲವು ಸಂದರ್ಭದಲ್ಲಿ ಆ ಥರ ತಗೊಳ್ತಾರೆ. ಬಟ್ ಎಲ್ಲದಕ್ಕೂ ನಾವೇನು ಕೊಡ್ತೀವೋ ಅದಕ್ಕೆ ಸರಿಯಾದ ಒಂದು ಗುಣಮಟ್ಟದ್ದನ್ನು ನಾವು ಅವ್ರಿಗೆ ಒದಗಿಸ್ಬೇಕು ಅಷ್ಟೇ.
ವೀಕ್ಷಕರೇ, ಕಳೆದ ಕೆಲವು ಸಮಯಗಳಿಂದ ಚೇತನ ಭಟ್ ಅವರೊಂದಿಗೆ ಸಂವಾದ ಮಾಡಿದ್ದೇವೆ. ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸೊ ನಾನು ಕಳೆದ 3 ವರ್ಷಗಳ ಹಿಂದೆ ಮಿರಾಕಲ್ ಮಾರ್ನಿಂಗ್ನಿಂದ ಪ್ರಯಾಣವನ್ನು ಆರಂಭಿಸಿ ಇವತ್ತು ಅವರದೇ ಆದಂತಹ ಸ್ವಂತ ಜ್ಯುವೆಲರೀಸಲ್ಲಿ ಒಂದು ಹೆಸರು ಮಾಡಿದ್ದಾರೆ. ನಮಗೂ ಬಹಳ ಹೆಮ್ಮೆ ಆಗತ್ತೆ. ಮೈಸೂರು ಭಾಗದಿಂದ, ತಾವು ಮೈಸೂರು ಭಾಗದವರಾದರೆ ಖಂಡಿತವಾಗಿ ಇವರ ಫ್ಯಾಷನ್ ಜ್ಯುವೆಲರಿ ಮತ್ತು ಸಿಲ್ಕ್ನ ಶೋರೂಮಿಗೆ ಭೇಟಿ ಕೊಡಿ. ಧನ್ಯವಾದಗಳು ತಮಗೆ. ಸರಿಯಲ್ಲ?